ಕೃಷ್ಣ ಕೃಷ್ಣ ಕೃಷ್ಣ, ಕೇಳಿ ಕೇಳಿ ನನ್ನ ಕಿವಿ ತೂತು ಬಿದ್ದು ಹೋದವು. ಯಾರು ಯಾರು ಈ ಕೃಷ್ಣ? ಹಾಲು ಕೊಡಲು ಹೋದ ಪೂತನಿಯ ರಕ್ತ ಹೀರಿದನಂತೆ. ಸವಾರಿ ಮಾಡುವಂತ ಬೆನ್ನುಡಿದರೆ ಶಕಟನ ಸೊಂಟಾನೇ ಮುರಿದನಂತೆ. ಇವನ ಕೈಯಲ್ಲಿ ತೃಣಾವರ್ತ ಆಟದ ಬುಗುರಿಯಾಗಿ ಹೋದ. ಧೇನುಕ ಬೇಲದ ಹಣ್ಣು ಬಡಿಯೋ ಬಡಿಗೆಯಾದ. ಗೋವರ್ಧನ ಬೆಟ್ಟ ಯಕಶ್ಚಿತ್ ಛತ್ರಿಯಾಗಿ ಹೋಯಿತು. ಯಾರು ಯಾರು ಈ ಕೃಷ್ಣ? ಈ ಗೊಲ್ಲರ ಪೊರನಿಗೆ ಈ ಪಾಟಿ ಶಕ್ತಿನ ಎಲ್ಲಿಂದ ಬಂತು ಈ ಶಕ್ತಿ? ಯಾರು ಕೊಟ್ರು ಈ ಶಕ್ತಿ?
ನಮ್ ನಮ್ ಗೂಢಚಾರರು ಶೋಧನೆ ಮಾಡುತ್ತಿದ್ದಾರೆ ಒಡೆಯ.
ನಮ್ಮ ನಮ್ ಗೋಡಾಚಾರು ಶೋಧನೆ ಮಾಡುತ್ತಿದ್ದಾರೆ ಒಡೆಯ. ಎಷ್ಟು ದಿನಾರಿ ಶೋಧನೆ ಮಾಡೋಕೆ? ಬೆಂಕಿ ಕೈ ಇಟ್ರೆ ತಕ್ಷಣ ಸುಡುತ್ತೆ, ಹಾವು ಕಾಲಿಟ್ರೆ ತಕ್ಷಣ ಕಚ್ಚುತ್ತೆ. ಶೋಧನೆ ಮಾಡ್ತಾರಂತೆ ಶೋಧನೆ. ನಿಮ್ ಮುಖಕ್ಕೆ ಮಂಗಳಾರತಿ ಅತ್ತ.
ಮಾಹಿತಿ ಸಂಗ್ರಹ ಕೊನೆ ಹಂತಕ್ಕೆ.
ಕೊನೆ ಹಂತಕ್ಕೆ? ಯಾರ ಕೊನೆ ಹಂತಕ್ಕೆ? ಹ, ಹ, ಕೊನೆ ಹಂತಕ್ಕೆ ಬಂದಿದ್ಯಾ? ಬರ್ಲಿ ಬಿಡಿ, ಬೇಜಾರ್ ಮಾಡ್ಕೋಬೇಡಿ ಇವ್ರೇ. ನಾನು ಹೇಳಿದ್ದೇನಲ್ಲ ಆ ಇಬ್ರು
ಇವರೇ ಅವರು ಒಡೆಯ. ಇವ ಶೈಲಿಕ, ಇವ ದುರ್ವಿಧ.
ನಮಸ್ಕಾರ ಅನ್ನದಾತ.
ನಮಸ್ಕಾರ ಅನ್ನದಾತ
ಇದು ನಿಮ್ಮ
ಹಾಲಲ್ಲ, ನಿಮ್ಮ ಎಕ್ಕಡ.
ಶಬಾಷ್, ಬಲೆ ತಮಾಷೆ ಕಣ್ರಿ ನೀವು. ಇದು ನನ್ನ ಕೈಯಲ್ಲ, ಕಾಲಲ್ಲ, ಎಕ್ಕಡಾನೂ ಅಲ್ಲ, ಯಮಪಾಶ ತಿಳ್ಕೊಳ್ಳಿ. ಹಾ, ಏರ್ಪಾಡೆಲ್ಲ ಆಗಿದೆಯಾ?
ಆಗಿದೆ ಒಡೆಯ. ಸಾಹೇಬ್ರು ಬಂದು ಖುದ್ದು ಪರಾಮರಿಸಿದ್ದಾರೆ.
ಹೌದು ಒಡೆಯ, ಕ್ರೀಡಾಂಗಣಕ್ಕೆ ಇರೋದು ಒಂದೇ ಬಾಗಿಲು. ಬಾಗಿಲವಾಡದ ಕಮಾನಿನ ಕಮಾನಿನ ಮೇಲೆ ಕಿರುಗತ್ತಿ ಅಲಂಕಾರ, ಬಾಗಿಲವಾಡದ ಕಮಾನಿನ ಮೇಲೆ ರಾಜಗೋಪುರ. ಅದೇನಾದ್ರೂ ತಲೆ ಮೇಲೆ ಬಿತ್ತು ಅಂದ್ರೆ ಶ್ರೀಮದ್ ರಮಾರಮಣ ಗೋವಿಂದ ಗೋವಿಂದ.
ಗೋವಿಂದ
ಆದ್ರೆ ಅದು ತಲೆ ಮೇಲೆ ಬೀಳ್ಬೇಕಲ್ವಾ?
ಬೀಳುತ್ತೆ ಬೀಳುತ್ತೆ. ಇಡೀ ರಚನೆ ಸಣ್ಣ ಕೀಲಿನ ಮೇಲೆ ನಿಂತಿದೆ. ಆ ಕೀಲು ಎಳೆದು ಬಿಟ್ರೆ ಮುಗೀತು.
ಆ ಅಬ್ಬಾ, ಒಳ್ಳೆ ರಾಕ್ಷಸ ಕಣ್ರಿ ನೀವು. ಏನ್ ಬುದ್ಧಿ, ಏನ್ ಕತೆ. ಆ ಪಿಳ್ಳಂಗೋವಿ ಕೃಷ್ಣ ಇದೇ ಬಾಗ್ಲಲ್ಲಿ ತಾನೇ ಬರ್ಬೇಕು?
ಬೇರೆ ದಾರಿನೇ ಇಲ್ಲ ಅಂತೀನಿ.
ಅಂತೀರಿ ಅಂತೀರಿ, ನನ್ ತಲೆ ತಿಂತೀರಿ. ನಿಮ್ ತಲೆ ಇದೆ ಏನ್ರಿ? ಸುಮ್ನೆ ಇನ್ನೊಂದ್ ಬಾಗ್ಲಿಡಿ.
ಇನ್ನೊಂದ್ ಬಾಗ್ಲ?
ಹೌದು ಮತ್ತೆ, ಎಲ್ರು ಬರೋ ಬಾಗ್ಲಲ್ಲಿ ನಾನ್ ಬರಕ್ಕಾಗುತ್ತಾ?
ಆದ್ರೆ ಒಡೆಯ.
ನಿನ್ ಬುರುಡೆ ಒಡೆಯ ಸರ್ಕಳೆ ಆಚೆ. ಏ ನೀನ್ ಬಾಯಿ ಕಡೆ.
ಅಪ್ಪಣೆ ಆಗಬೇಕು ಅನ್ನದಾತ.
ನಮ್ಮ ಪಟ್ಟದ ಆನೆ ಹೇಗಿದೆ ಹೇಳು? ಏನು ಅದರ ಹೆಸರು? ಕುವಲಯ ಪಿಡ, ಕುವಲಯ ಪಿ ಡ.
ಔಷಧ ಪಂತೆ ಮಾಡಿದ್ದೇನೆ. ಹಳದಿ ಬಣ್ಣ ನೋಡಿದರೆ ಸಾಕು, ಗೀ ಅಂತ ಮೈ ಮೇಲೆ ಬೀಳುತ್ತೆ.
ಬೀಳ್ಬೇಕು ಮತ್ತೆ, ಬೀಳ್ಬೇಕು. ಕೆಲ್ಸ ಆದ್ಮೇಲೆ ಅದನ್ನ ಮದ್ದು ಹಾರಿಸಿ ಸುಟ್ಟು ಬಿಡಿ. ಅದನ್ನ ಬೇರೆ ಏನೇನಾದ್ರೂ ದಾನ್ಲೆ ಮಾಡಿತ್ತು. ಮಕ್ಕಳು ಮರಿ ಇರ್ತವೆ ಪಾಪ.
ಅಲ್ವೇ ಮತ್ತೆ?
ಸರಿ, ನೀವಿನ್ನು ಹೊರಡಿ. ಸ್ವಲ್ಪ ಇರಿ. ನಾವು ಕೊಯ್ದ ಮೋಟು ಯಾರಿಗೂ ಗೊತ್ತಾಗಬಾರದು. ಮೊದಲೇ ನಮ್ಮೂರಿನಲ್ಲಿ ಕಂಬ ಕಂಬಗಳಿಗೂ ಕಿವಿಗಳಿವೆ. ಸ್ವಲ್ಪ ಕಿಮಕ್ ಕಮಕ್ಕಂದ್ರೆ ಇದು ಕೈ ಅಲ್ಲ, ಕಾಲಲ್ಲ, ಎಕ್ಕಡಾನೂ ಅಲ್ಲ, ಯಮಪಾಶ.
ಯಮಪಾಶ.
ಭಲೆ ತಮಾಷೆ ಕಣ್ರಿ ನೀವು. ಮಂತ್ರಿ, ನೀವು ಅವರ ಮೇಲೂ ಒಂದು ಕನ್ನಡಿ. ರಾಜಕೀಯದಲ್ಲಿ ಯಾರು ಯಾರನ್ನೂ ನಂಬಬಾರದು, ನಿನ್ನನ್ನ ನೀನು ಕೂಡ. ಅರ್ಥ ಆಯ್ತಾ? ಮಂತ್ರಿ, ಬಾಯಲ್ಲಿ ಕೂತ್ಕೋ.
ಇರ್ಲಿ ಬುದ್ಧಿ.
ನೀವು ನೋಡಿದ್ದೀರೇನ್ರಿ?
ಏನಂದ್ರಿ ಒಡೆಯ?
ಏನ್ರಿ ಆ ಕೃಷ್ಣನ್ನ?
ಓಹೋ, ನೋಡ್ದೆ ಒಡೆಯ.
ಹೇಗಿದ್ದಾನ್ರಿ ಆ ಪಟಿಂಗ?
ಹಿ ಇದ್ದಾನೆ ಒಡೆಯ.
ಇದ್ದಾನೆ ಗೊತ್ತು. ಯಾರಾಗಿದ್ದಾನೆ ಅವ?
ಹ್ಮ್, ಅಂದ್ರೆ ತಾವ್ ಹೇಳೋದು?
ತಮ್ಗೆ ತಿಳಿಲಿಲ್ಲ ಅಲ್ವಾ? ನಿಮ್ ತಲೆ. ನೀವು ಆ ಹುಡುಗನನ್ನ ಹತ್ತಿರದಿಂದ ನೋಡಿದ್ದೀರಲ್ವಾ?
ನೋಡ್ದೆ ಒಡೆಯ.
ಅವನು ನಮ್ಮ ದೇವಕಿ ಮಗ ಅನುಷ್ಠಾನ. ಕಣ್ಣು, ಮೂಗು, ತುಟಿ, ಗದ್ದ ಏನಾದ್ರೂ ಹೋಲಿಕೆ ಇದೆಯಾ? ದೇವಕಿ ತರ ಅಥವಾ ವಸುದೇವನ್ ತರ? ಹೊಟ್ಟೆಲಿ ಹುಟ್ಟಿದ್ರೆ ಏನಾದ್ರೂ ಒಂದು ಹೋಲಿಕೆ ಇರ್ಲೇಬೇಕಲ್ವಾ? ನನ್ನ ನೋಡಿ, ಈ ಕೈ ಬೆರಳು ಎಲ್ಲಾ ನಮ್ಮಪ್ಪಂದೆ, ಕೈ ಮಾತ್ರ ನಂದು.
ವಸುದೇವ ಮತ್ತು ದೇವಕಿಯ ತರ ಒಂದೂ ಹೋಲಿಕೆ ಕಾಣಲಿಲ್ಲ, ಆ- ಆದ್ರೆ ಈ ಕೈ ಮಾತ್ರ.
ಕೈ ಮಾತ್ರ
ಹೀಗೆ ಕಾಣ್ತು.
ಅಲ್ಲ, ಇವನ ಮಕ್ಕಳು ಸೋದರ ಭಾವನ್ನ ಹೋಲ್ತಾವೇನ್ರಿ?
ಧನ್ಯವಾದ.
ಧನ್ಯವಾದ.